ಹೋರಾಟ. ಕರ್ನಾಟಕ ಬಂದ್ ಯಶಸ್ವಿಯಾಗಲಿ, ಕರ್ನಾಟಕ ಬಂದ್ ಯಶಸ್ವಿ ಯಶಸ್ವಿ ಆಗಲಿ, ಕರ್ನಾಟಕ ಬಂದ್ ಯಶಸ್ವಿ ಆಗಲಿ. ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಆರನೇ ಹಂತ ಯೋಜನೆ ಸರ್ಕಾರ ತಕ್ಷಣ ಕೈ ಬಿಡಲೇಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಎಂಇಎಸ್ ಸಂಘಟನೆ ನಿಷೇಧ ಮಾಡಲೇಬೇಕು. ಎಂಇಎಸ್ ಸಂಘಟನೆ ನಿಷೇಧಿದ್ದರೆ ಉಗ್ರ ಹೋರಾಟ ಮಾಡುತ್ತೇವೆ. ಮೇಕೆದಾಟು ಯೋಜನೆ ತಕ್ಷಣ ಪ್ರಾರಂಭ ಮಾಡಲೇಬೇಕು. ಮೇಕೆದಾಟು ಯೋಜನೆ ಪ್ರಾರಂಭಿಸಿದ ರಾಜ್ಯ ಸರ್ಕಾರ ಕೇಳಿ ಧಿಕ್ಕಾರ, ರಾಜ್ಯ ಸರ್ಕಾರ ಕೇಳಿ ಧಿಕ್ಕಾರ, ಕೇಂದ್ರ ಸರ್ಕಾರ ಕೇಳಿ ಧಿಕ್ಕಾರ. ಮೇಕೆದಾಟು ವಿಚಾರದಲ್ಲಿ ಧ್ವನಿ ಎತ್ತದ ರಾಜ್ಯದ ಸಂಸದರಿಗೆ ಹೇಳಿ ಧಿಕ್ಕಾರ. ಅಯ್ಯಯ್ಯೋ ಅಯ್ಯಯ್ಯೋ, ಬೆಂಗಳೂರು ಕುಡಿಯುವ ನೀರಿನ ಆರನೇ ಹಂತ ಯೋಜನೆ ಕೈ ಬಿಡಲೇಬೇಕು. ಆರನೇ ಹಂತ ಕೈ ಬಿಡದಿದ್ದರೆ ಉಗ್ರ ಹೋರಾಟ ಮಾಡುತ್ತೇವೆ. ಮಂಡ್ಯ ಜಿಲ್ಲೆ ಬಡವರಾಗಿ ಬೆಂಗಳೂರು ಕುಡಿಯುವ ನೀರು ಯೋಜನೆ ಮಾಡಿದ ರಾಜ್ಯ ಸರ್ಕಾರ ಕೇಳಿ ಧಿಕ್ಕಾರ. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು.
ಕನ್ನಡಿಗರ ಹಾಗೂ ಎಂಇಎಸ್ ಗೂಂಡಗಳಿಗೆ, ಶಿವಸೇನೆ ಹಾಗೂ ಎಂಇಎಸ್ ಗೂಂಡಗಳಿಗೆ, ಕನ್ನಡಿಗರ ಮೇಲೆ ಪದೇ ಪದೇ ಗಡಿನಾಡು ಸಮಸ್ಯೆಗಳನ್ನು ತಂದೊಡ್ಡುತ್ತಿರುವ ಎಂಇಎಸ್ ಶಿವಸೇನೆ ಗೂಂಡಗಳಿಗೆ ಗಡೀಪಾರು ಮಾಡಿ, ಗಡೀಪಾರು ಮಾಡಿ,
ಎಂಇಎಸ್ ಸಂಘಟನೆ ಗಡಿಪಾರು ಮಾಡಿ,
ಗಡೀಪಾರು ಮಾಡಿ, ಗಡೀಪಾರು ಮಾಡಿ. ಶಿವಸೇನೆ ಹಾಗೂ ಎಂಇಎಸ್ ಗೂಂಡಗಳನ್ನು,
ಗಡಿಪಾರು ಮಾಡಿ, ಗಡಿಪಾರು ಮಾಡಿ,
ಶಿವಸೇನೆ ಹಾಗೂ ಎಂಇಎಸ್ ಗೂಂಡಗಳನ್ನು.
ಗಡಿಪಾರು ಮಾಡಿ, ಗಡಿಪಾರು ಮಾಡಿ.
ಅಯ್ಯಯ್ಯೋ, ಕನ್ನಡಿಗರಿಗೆ ಎಂಎಸ್ ಪುಂಡರನ್ನ ಗಡಿಪಾರು ಮಾಡಲೇಬೇಕು, ಮಾಡಲೇಬೇಕು. ಎಂಎಸ್ ಪುಂಡರನ್ನ ಗಡಿಪಾರು ಮಾಡಲೇಬೇಕು, ಮಾಡಲೇಬೇಕು. ನ್ಯಾಯ ಸಿಗಲೇಬೇಕು, ಸಿಗಲೇಬೇಕು. ಕನ್ನಡಿಗರಿಗೆ ನ್ಯಾಯ ಸಿಗಲೇಬೇಕು, ಸಿಗಲೇಬೇಕು. ಕರ್ನಾಟಕ ಸರ್ಕಾರಕ್ಕೆ, ಕರ್ನಾಟಕ ಸರ್ಕಾರಕ್ಕೆ.
ಯಾತಕ್ಕಾಗಿ ಹೋರಾಟ? ಕರ್ನಾಟಕ ರಾಜ್ಯದಲ್ಲಿ ನಿಷೇಧ ಮಾಡಲೇಬೇಕು. ಕನ್ನಡಿಗರ ಮೇಲೆ ದೌರ್ಜನ್ಯ ಎಸಗುತ್ತಿರುವ ಎಂಇಎಸ್ ಸಂಘಟನೆ ಕರ್ನಾಟಕದಲ್ಲಿ ಬೇಡವೇ ಬೇಡ. ಕನ್ನಡಿಗರಿಗೆ ಉದ್ಯೋಗ ಕಲ್ಪಿಸಲು ರಾಜ್ಯ ಮೈಸಿ ವರದಿ ಜಾರಿ ಮಾಡಲೇಬೇಕು. ಮೇಕೆದಾಟು ಯೋಜನೆ ಪ್ರಾರಂಭ ಮಾಡಲೇಬೇಕು. ಮೇಕೆದಾಟು ಯೋಜನೆ ಪ್ರಾರಂಭಿಸಿದ್ದರೆ ಉಗ್ರ ಹೋರಾಟ ಮಾಡುತ್ತೇವೆ. ರಾಜ್ಯ ಸರ್ಕಾರ ಕೇಳಿ ಧಿಕ್ಕಾರ. ಮಂಡ್ಯದಲ್ಲಿ ಮಂಡ್ಯ ಮಂಡ್ಯದಲ್ಲಿ ಕರ್ನಾಟಕ ಬಂದ್ ಯಶಸ್ವಿ ಆಗಲೇಬೇಕು. ಮಂಡ್ಯದಲ್ಲಿ ಕರ್ನಾಟಕ ಬಂದ್ ಯಶಸ್ವಿ ಆಗಲೇಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಂಇಎಸ್ ಸಂಘಟನೆ ಕರ್ನಾಟಕ ರಾಜ್ಯದಲ್ಲಿ ನಿಷೇಧ ಮಾಡಲೇಬೇಕು. ಎಂಇಎಸ್ ಪುಂಡರನ್ನ ಕರ್ನಾಟಕ ಗಡಿಪಾರು ಮಾಡಲೇಬೇಕು. ಎಂಇಎಸ್ ಸಂಘಟನೆ ನಿಷೇಧಿಸಿದರೆ ಉಗ್ರ ಹೋರಾಟ ಮಾಡುತ್ತೇವೆ. ಅಯ್ಯಯ್ಯೋ ಅಯ್ಯಯ್ಯೋ, ಪದೇ ಪದೇ ಕನ್ನಡಿಗರ ಮೇಲೆ ಹಲ್ಲೆ ಮಾಡುತ್ತಿರುವ ಕನ್ನಡ ವಿರೋಧಿಗಳಿಗೆ ಹೇಳಿ ಧಿಕ್ಕಾರ. ಕನ್ನಡ ವಿರೋಧಿಗಳಿಗೆ ಹೇಳಿ ಧಿಕ್ಕಾರ. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಮೇಕೆದಾಟು ಯೋಜನೆ ಶೀಘ್ರದಲ್ಲೇ ಪ್ರಾರಂಭ ಮಾಡಲೇಬೇಕು.
ಎಂಎಸ್ ಗುಂಡಗಳಿಗೆ, ಎಂಎಸ್ ಸಂಘಟನೆಯನ್ನು
ನಿಷೇಧಿಸಬೇಕು, ನಿಷೇಧಿಸಬೇಕು,
ಎಂಎಸ್ ಸಂಘಟನೆಯನ್ನು ಎಂಎಸ್ ಸಂಘಟನೆಯನ್ನು ಎಂಎಸ್ ಗುಂಡಗಳಿಗೆ, ಎಂಎಸ್ ಗುಂಡಗಳಿಗೆ
ನಿಷೇಧಿಸಬೇಕು, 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 ನಿಷೇಧಿಸಬೇಕು. ಬೇಕೇ ಬೇಕು,
ಬೇಕು.
ಬೇಕೇ ಬೇಕು, ಬೇಕೇ ಬೇಕು. ಎಂಇಎಸ್ ಪುಂಡರನ್ನು ಗಡೀಪಾರು ಮಾಡಲೇಬೇಕು, ಮಾಡಲೇಬೇಕು. ಎಂಇಎಸ್ ಪುಂಡರನ್ನು ಗಡೀಪಾರು ಮಾಡಲೇಬೇಕು, ಮಾಡಲೇಬೇಕು. ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಅಯ್ಯಯ್ಯೋ ಅಯ್ಯಯ್ಯೋ, ಕನ್ನಡಿಗರಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಂಇಎಸ್ ಪುಂಡರಿಗೆ ಹೇಳಿ ಧಿಕ್ಕಾರ, ಧಿಕ್ಕಾರ. ಎಂಇಎಸ್ ಪುಂಡರನ್ನು ಗಡೀಪಾರು ಮಾಡಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ಒಳಗುವ ಹೋರಾಟ, ಎಲ್ಲಿ ಒಳಗುವ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಶಿವಸೇನೆ ಹಾಗೂ ಎಂಇಎಸ್ ಗೂಂಡಗಳಿಗೆ ಗಡಿನಾಡಲ್ಲಿ ಪದೇ ಪದೇ ಕನ್ನಡಿಗರನ್ನು ಕೆಣಕುತ್ತಿರುವ ಗೂಂಡಗಳಿಗೆ, ಎಂಇಎಸ್ ಹಾಗೂ ಶಿವಸೇನೆ ಗೂಂಡಗಳಿಗೆ, ಎಂಇಎಸ್ ಹಾಗೂ ಗೂಂಡಗಳಿಗೆ, ಶಿವಸೇನೆ ಹಾಗೂ ಎಂಇಎಸ್ ಗೂಂಡಗಳನ್ನು, ಶಿವಸೇನೆ ಹಾಗೂ ಎಂಇಎಸ್ ಗೂಂಡಗಳನ್ನು.
ಗಡಿಪಾರು ಮಾಡಲೇಬೇಕು, ಮಾಡಲೇಬೇಕು.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.